ತೊಂದರೆಗಳಿಗೆ ಎರಡು ಕಾರಣವಂತೆ. ಒಂದು ಕೆಟ್ಟವರ ಮೇಲೆ ನಂಬಿಕೆ ಇಡುವುದು, ಇನ್ನೊಂದು ಒಳ್ಳೆಯವರ ಮೇಲೆ ಸಂಶಯ ಪಡುವುದು. ಸತ್ಯದ ದಾರಿ ಯಾವಾಗಲೂ ಕಷ್ಟಕರವಾಗುತ್ತದೆ, ಆದರೆ ಆ ದಾರಿ ನಮ್ಮನ್ನು ಸೋಲಲು ಬಿಡುವುದಿಲ್ಲ. ಬರೆದ ಅಕ್ಷರಗಳು ತಪ್ಪಾದರೆ ತಿದ್ದಬಹುದೇ ವಿನಃ ಬದುಕು ತಪ್ಪಾದರೆ ತಿದ್ದುವುದು ಬಲು ಕಷ್ಟ. ಬದುಕನ್ನು ತಪ್ಪಾಗದಂತೆ ಬರೆದುಕೊಳ್ಳಿ. ಭರವಸೆ ಕೊಡುವ ವ್ಯಕ್ತಿಯೇ ಭಾವನೆಗಳಿಗೆ ಪೆಟ್ಟು ಕೊಟ್ಟಾಗ ಕನಸುಗಳೆಲ್ಲ ಚೂರಾಗಿ ಮಾತುಗಳು ಮೌನವಾಗಿ ಬಿಡುತ್ತವೆ. ಸ್ತ್ರೀಯರನ್ನು ಸಮ್ಮಾನಿಸಿದರೆ ನಿಮ್ಮ ಸರ್ವ ಕಾರ್ಯಗಳು ಸಿದ್ಧಿಯಾಗುತ್ತವೆ. ಸ್ತ್ರೀಯರನ್ನು ಅವಮಾನಿಸುವವರು ಸರ್ವನಾಶವಾಗುವರು. ಮಹಾಭಾರತದ ಸಾರವಿದು. ನಗುತ್ತೇನೆ ಎಂಬ ಕಾರಣಕ್ಕೆ ನೋವು ಸಂಕಟಗಳೇ ಇಲ್ಲವೆಂದಲ್ಲ, ಈ ನಗುವಿನಲ್ಲಿಯೇ ಎಲ್ಲವನ್ನು ಸೋಲಿಸುತ್ತೇನೆ ಎಂದರ್ಥ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.